ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ನಾನೀಗ ಕುದುರಿನಲ್ಲಿದ್ದೇನೆ. ಯಾವುದಂತ ಹೇಳಿದರೆ ತಿಮ್ಮಣ್ಣ ಕುದುರು. ಈ ತಿಮ್ಮಣ್ಣ ಕುದುರೆಯಿಂದ ನಾನು ದೋಣಿ ಮೂಲಕ ಹೋಗ್ತಿದ್ದೇನೆ. ಒಬ್ಬನೇ ದೋಣಿಯನ್ನು ನಡೆಸುವಂಥ ಒಂದು ಹವ್ಯಾಸ ಇದೆ. ಹಾಗೆಯೇ ಇಲ್ಲಿ ಎಲ್ಲ ಪ್ರತಿಯೊಂದು ಪ್ರಕೃತಿಯ ಸೌಂದರ್ಯವನ್ನು ಸವಿ ಅಂತೇಳಿ ಹೊರಟಿದ್ದೇನೆ. ನೋಡೋಣ ಏನಾಗ್ತದೆ ಅಂತೇಳಿ. ಎಷ್ಟು ಸುಂದರವಾದಂಥ ಕುದುರುಗಳು ನೋಡಿ. ನಿಂತಂಥ ನೀರಿನಲ್ಲಿ ಮುಂಜಾನೆ ಮುಂಜಾನೆ ದೋಣಿಯಲ್ಲಿ ಹೋಗ್ಲಿಕ್ಕಿರುವಂಥ ಒಂದು ಸೊಬಗೇ ಬೇರೆ. ಸ್ನೇಹಿತರೆ, ಇಲ್ಲಿ ಇರುವಂತಹ ಕೆಲವು ಗೆಸ್ಟ್ ಹೌಸ್ಗಳಿಂದ ಜನರೆಲ್ಲ ಈಗ ಬೆಳಿಗ್ಗೆ ಕಯಾಕಿ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಕಯಾಕಿಯನ್ನು ಹಿಡಿದುಕೊಂಡು ಎಲ್ಲರೂ ಎಂಜಾಯ್ ಮಾಡಿ ಹೊರಟಿದ್ದಾರೆ ನೋಡಿ. ನನ್ನ ಎದುರಿನಿಂದ ಬರ್ತಾ ಇದ್ದಾರೆ, ನೋಡೋಣ. ನೋಡಿ ಸ್ನೇಹಿತರೆ, ಸುಂದರವಾದ ಒಂದು ಮುಂಜಾನೆಯ ದೃಶ್ಯ ನೋಡಿ, ಯಾವ ರೀತಿಯಲ್ಲಿ ಸೂರ್ಯೋದಯ ಆಗ್ತಿದೆ. ಹಾಗೆ ಬೋಟುಗಳೆಲ್ಲ ಇತ್ತಲಾಗೆ ಬರ್ತಿದೆ. ನೀವು ನೋಡ್ಬೋದು, ಜನರನ್ನ ಕರೆದುಕೊಂಡು ಇಲ್ಲಿಗೆ ಸುತ್ತಾಕ್ಲಿಕ್ಕೆ ಬರ್ತಾ ಇದ್ದಾರೆ. ಎಲ್ಲ ಪ್ರವಾಸಿಗರು ಸಂತೋಷ ಪಡೋದನ್ನ ನೀವು ನೋಡ್ಬೋದು. ಇದು ನಮ್ಮ ಬೇರೆ ಎಲ್ಲೆಲ್ಲ, ಉಡುಪಿಯಲ್ಲಿರುವ ಕೆಮ್ಮಣ್ಣಿನಲ್ಲಿರುವ ಜಾಗ. ನೋಡಿ ಸ್ನೇಹಿತರೆ, ನನ್ನ ಹಿಂದ್ಗಡೆ ಸೂರ್ಯೋದಯ ಆಗ್ತಿದೆ. ಎಷ್ಟು ಸುಂದರವಾದಂಥ ದೃಶ್ಯ ನೋಡಿ. ಇಲ್ಲಿ ಬೆಳಗ್ಗೆ ಬಂದು ಈ ನೀರಿನಲ್ಲಿ ದೋಣಿಯಲ್ಲಿ ಹೋಗ್ತಾ ಹೋಗ್ತಾ ಈ ಒಂದು ದೃಶ್ಯವನ್ನು ನೋಡಲಿಕ್ಕೆ ತುಂಬ ಮನಸ್ಸಿಗೆ ಖುಷಿ ಆಗ್ತದೆ. ನೋಡಿ ಅಂತೆ, ಎಷ್ಟು ಸುಂದರವಾಗಿದೆ. ಆ ನೀರಲ್ಲಿ ಬರುವಂಥ ಹೊಂಗಿರಣ ಇರಲಿ, ಅಥವಾ ಸುತ್ತಮುತ್ತ ಇರುವಂಥ ಈ ನಮ್ಮ ತೆಂಗಿನ ಮರದ ಮರಗಳಿರಲಿ, ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ, ಈ ದೋಣಿಯಲ್ಲಿ ನಾನೊಬ್ಬನೇ ಕೂತ್ಕೊಂಡು ವಿಹಾರ ಮಾಡ್ತಿದ್ದೇನೆ. ಇದೇ ಒಂದು ನನ್ನ ಆದಿತ್ಯವಾರದ ಸ್ಪೆಷಲ್. ನೋಡೋಣ ಮುಂದಕ್ಕೆ ಏನಿದೆ ಅಂತೇಳಿ. ನೋಡಿ ಸ್ನೇಹಿತರೆ, ಈ ಒಂದು ಸಾಹಸ ಅಂತ ಹೇಳ್ಬೋದು. ನೀರಲ್ಲಿ ದೋಣಿಯಲ್ಲಿ ಒಬ್ಬನೇ ಕೂತ್ಕೊಂಡು ಹುಟ್ಟು ಹಾಕ್ತಾ ಹೋಗುವಂಥದ್ದು. ಇದಕ್ಕೆ ಒಳ್ಳೆಯ ಈಜು ಬರಬೇಕಾಗ್ತದೆ. ಒಬ್ಬನೇ ಯಾವುದೇ ರಕ್ಷಾ ಕವಚ ಇಲ್ಲದೆ ಯಾರು ಪ್ರಯತ್ನ ಮಾಡಬಾರ್ದು. ಈಜುಗಾರರು ಮಾತ್ರ ಇಂತಹ ಒಂದು ಪ್ರಯತ್ನವನ್ನು ಮಾಡ್ಬೋದು. ಯಾಕಂತ ಹೇಳಿದರೆ ಏನಾದರೂ ಅವಘಡ ಸಂಭವಿಸಿದಲ್ಲಿ ನಿಮಗೆ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವಷ್ಟು ಈಜುಗಾರಿಕೆ ಗೊತ್ತಿರಬೇಕಾಗ್ತದೆ. ಸೊ ಇದು ಮುಖ್ಯವಾಗಿರ್ತದೆ.
ನೋಡಿ, ಸುತ್ತಮುತ್ತ ಸುಂದರವಾದ ದೃಶ್ಯದೊಂದಿಗೆ ಹೋಗಲಿಕ್ಕೆ ಇರುವಂಥ ಖುಷಿ ಇದೆ ಅಲ್ಲ, ಸೂಪರ್. ಇತ್ತೀಚೆಗೆ ಈ ಕುದುರುಗಳಲ್ಲಿ ಗೆಸ್ಟ್ ಹೌಸ್ಗಳೆಲ್ಲ ತುಂಬ ಆಗಿವೆ. ನೋಡಿ, ಇಲ್ಲಿ ಸಹ ತೋರುವಂಥದ್ದೊಂದು ಗೆಸ್ಟ್ ಹೌಸ್ ಇದೆ. ಭಾಳಷ್ಟು ಸುಂದರವಾಗಿ ಮಾಡಿದ್ದಾರೆ. ಇದನ್ನು ನೀವು ಆನ್ಲೈನೆಲ್ಲ ನೋಡಿದರೆ ಸಿಗ್ಬೋದು ಅಂತ ಕಾಣಿಸ್ತದೆ. ನೋಡೋಣ ಮುಂದಕ್ಕೆ. ಕುದುರು ನೆಸ್ಟ್ ಅಂತ ಹೇಳುವಂತಹ ಒಂದು ಗೆಸ್ಟ್ ಹೌಸ್ ಇಲ್ಲಿದೆ ಕೆಮ್ಮಣ್ಣ ಕುದುರಿನಲ್ಲಿ. ನನ್ನ ಆತ್ಮೀಯರಾದ ಫೋಕಸ್ ರಾಘು ಹೇಳಿ ಅವರ ಅಧೀನದಲ್ಲಿರುವಂತಹ ಕುದುರು ನೆಸ್ಟ್. ಭಾಳಷ್ಟು ಪ್ರವಾಸಿಗರಲ್ಲಿ ಬರ್ತಾರೆ. ಭಾಳಷ್ಟು ಸುಂದರತೆಯಿಂದ ಕೂಡಿದಂತಹ ಕುದುರು ನೆಸ್ಟಿನ ವಿನ್ಯಾಸವನ್ನು ನಾನೇ ಮಾಡಿರೋದು. ಅದೇ ರೀತಿ ನೀವು ಬನ್ನಿ, ಕುದುರು ನೆಸ್ಟಿನಲ್ಲಿ ಒಮ್ಮೆ ಉಳಿದುಕೊಳ್ಳಿ ಹಾಗೂ ಇಲ್ಲಿಯ ಸುಂದರವಾದಂತಹ ದೃಶ್ಯಗಳನ್ನು ನೋಡುವ ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ನನ್ನ ಎದುರಿನಲ್ಲಿ ಒಂದು ಬ್ರಿಡ್ಜ್ ತೋರ್ತಾ ಇದೆ, ಮರದ ಬ್ರಿಡ್ಜ್. ಅದುವೇ ಕುದುರು ನೆಸ್ಟ್. ಅಲ್ಲಿ ಬಂದಂಥ ಪ್ರವಾಸಿಗರು ಗಾಳ ಹಾಕುತ್ತಾ ಆ ಸುಂದರವಾದ ದೃಶ್ಯವನ್ನು ಸೆರೆ ಹಿಡಿಯುವುದರಲ್ಲಿ ನಿರತರಾಗಿದ್ದಾರೆ. ನೀವು ನೋಡ್ಬೋದು, ಇದುವೇ ನಮ್ಮ ಕುದುರು ನೆಸ್ಟ್. ನೋಡಿ, ಇಲ್ಲಿ ಇರುವಂಥದ್ದು ಬ್ಯಾಂಬೋ. ನೋಡಿ, ಇಲ್ಲಿ ತೋರುವಂಥದ್ದೇ ನಿಮಗೆ ಬ್ಯಾಂಬೋ ಹೌಸ್ ಅಂತ ಹೇಳಿ. ಇದರಲ್ಲಿ ನಿಮಗೆ ಆಕಾಶ ಇತ್ಯಾದಿ ಇತ್ಯಾದಿ ಬಹಳಷ್ಟು ಸುಂದರ ದೃಶ್ಯವನ್ನು ನೀವು ಕಾಣ್ಬೋದು. ನೋಡಿ, ಇಲ್ಲಿರುವರು ಇಲ್ಲಿ ಬಹಳಷ್ಟು ಖುಷಿಯಲ್ಲಿ ಇದರ ಮೇಲಿದ್ದಾರೆ. ಇಲ್ಲಿಯ ಸುಂದರವಾದ ದೃಶ್ಯಗಳನ್ನು ನೀವು ನೋಡ್ಬೋದು. ಇಲ್ಲಿ ಸಹ ಬಂದಂಥ ಪ್ರವಾಸಿಗರು ತಮ್ಮ ಸುಂದರವಾದ ಫೋಟೋಗಳನ್ನು ಕ್ಲಿಕ್ಕಿಸ್ತಾ ಇಲ್ಲಿದ್ದಾರೆ. ನೋಡೋಣ, ಹಾಗೆಯೇ ಸ್ವಲ್ಪ ಮುಂದಕ್ಕೆ ಹೋಗಿ ಬರೋಣ. ಬಂದಂಥ ಪ್ರವಾಸಿಗರಿಗೋಸ್ಕರ ಇಲ್ಲಿ 4 ಬೆಡ್ರೂಮಿನ ಇನ್ನೊಂದು ಕಟ್ಟಡ ನಿರ್ಮಾಣ ಆಗ್ತಿದೆ. ಅತ್ಯಂತ ಸುಂದರವಾದಂತಹ ಎಲ್ಲ ಪ್ರಕೃತಿಯ ಸೌಂದರ್ಯವನ್ನು ಕಾಣುವಂತಹ ಈ ವಿನ್ಯಾಸ ನಾನೇ ಮಾಡಿರುವಂಥದ್ದು ನೀವು ಕಾಣ್ಬೋದು ಇಲ್ಲಿ. ಇಲ್ಲಿ ಬೆಳಗಾತೆ ಬಹಳಷ್ಟು ಸುಂದರತೆಯಿಂದ ಕೂಡಿರ್ತಾರೆ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ನನ್ನ ಸೈಡಿನಲ್ಲಿ ಬೋಟ್ ಬರ್ತಾ ಇದೆ. ಬಂದಂಥ ಪ್ರವಾಸಿಗರನ್ನು ಬೋಟಲ್ಲಿ ಕರೆದುಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಅವರು ಮಾಡಿರ್ತಾರೆ. ನೀವು ನೋಡ್ಬೋದು. ಹಾಯ್ ಮಗ, ಸೂಪರ್ ಅದ. ಹೌದೌದು. ನೋಡಿ ಸ್ನೇಹಿತರೆ, ನಮ್ಮ ಸ್ನೇಹಿತರೆ ಇಲ್ಲಿಯವರೇ ಕುದುರ್ನವರು ನನ್ನ ಹಿಂದ್ಗಡೆಯಿಂದ ಪ್ರವಾಸಿಗರನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಎಷ್ಟು ಸಂತೋಷದಿಂದ ಹೋಗ್ತಾ ಇದ್ದಾರೆ ವಿಶ್ ಮಾಡಿಕೊಂಡು. ಇದೇ ಇರೋದು ಸಂತೋಷ. ಅದಕ್ಕೆ ಹೇಳೋದು, ನಾವು ಜೀವನದಲ್ಲಿ ಯಾವತ್ತೂ ಸಂತೋಷದಿಂದ ಇರಬೇಕು. ಪ್ರತಿಯೊಂದು ಸೌಲಭ್ಯವನ್ನು ನಾವು ಸಮಯಕ್ಕೆ ತಕ್ಕಂತೆ ಸಾಂದರ್ಭಿಕವಾಗಿ ಉಪಯೋಗಿಸಬೇಕು ಅಂತ ಹೇಳ್ತಿದ್ದೇನೆ.
ನೋಡಿ ಸ್ನೇಹಿತರೆ, ಇದು ನಾನು ಕೂತಿರೋದು ದೋಣಿ, ಸಣ್ಣದಾದ ದೋಣಿ. ಆದರೆ ಇದಕ್ಕೆ ಬೇರೆಯೇ ರೀತಿನ ಕೋಲಿನ ಜಲ್ಲ ಅಂತ ಹೇಳ್ತಾರೆ, ಅದೇ ಇದೆ. ಆದರೆ ಇದು ಕಯಾಕಿಯ ಹುಟ್ಟು. ಈ ಹುಟ್ಟಿನಲ್ಲಿ ಹಾಕಿಕೊಂಡು ದೋಣಿ ನಡೆಸಲಿಕ್ಕಿರುವಂಥ ಮಜಾ ಇದೆ ಅಲ್ಲ, ಅದು ಭಾಳಷ್ಟು ವಿಭಿನ್ನತೆಯಿಂದ ಕೂಡಿರ್ತದೆ. ನೀವು ನೋಡ್ತಿರ್ಬೋದು, ನಾನು ಆಗದಿಂದ ನೀರಿನಲ್ಲಿ ಹುಟ್ಟು ಹಾಕ್ತಾ ಹಾಕ್ತಾ ಹೋಗ್ತಾ ಇದ್ದೇನೆ. ಹಾಗೆಯೇ ಬರ್ತಿರ್ಬೇಕಾದ್ರೆ ನನ್ನ ಸ್ನೇಹಿತರು ಸಿಕ್ಕಿದರು. ಅವರು ಇಲ್ಲೇ ಕೆಲಸ ಮಾಡ್ತಾರೆ. ಬಂದಂಥ ಪ್ರವಾಸಿಗರನ್ನು ದೋಣಿ ಮೂಲಕ ಕರೆದುಕೊಂಡು ಹೋಗಿ ಒಳ್ಳೆ ಒಳ್ಳೆ ಕುದುರೆಗೆ ಎಲ್ಲ ಕರೆದುಕೊಂಡು ಇಲ್ಲಿಯ ದೃಶ್ಯಗಳನ್ನು ತೋರಿಸ್ತಾರೆ. ನೋಡಿ, ಇಲ್ಲಿ ಬಹಳಷ್ಟು ನೋಡಲಿಕ್ಕಿದೆ. ನೀವು ಒಮ್ಮೆ ಭೇಟಿ ನೀಡಿ. ಈ ತಿಮ್ಮಣ್ಣ ಕುದುರು ಕೆಮ್ಮಣ್ಣಿಗೆ ಬಂದರೆ ಇಲ್ಲಿ ಬಹಳಷ್ಟು ದೋಣಿಕಾರರು, ಅಂದರೆ ನಿಮಗೆ ಕರೆದುಕೊಂಡು ಹೋಗಲಿಕ್ಕೆ ವ್ಯವಸ್ಥೆಗಳಿವೆ. ನೀವು ಇಲ್ಲಿಯ ಸುಂದರತೆಯನ್ನು ನೋಡ್ಬೋದು. ಹಾಗೂ ನಿಮಗೆ ತಿರುಗಲಿಕ್ಕೆ ಕಯಾಕಿ ಇದರ ಸಹ ಸೌಲಭ್ಯವಿದೆ. ಇಲ್ಲಿ ಬಂದು ನೀವು ಖುದ್ದಾಗಿ ಕಯಾಕಿಯನ್ನು ನಡೆಸುತ್ತಾ ಇಲ್ಲಿಯ ರಮಣೀಯ ಸೌಂದರ್ಯವನ್ನು ಸವಿಬಹುದು. ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲ ಪ್ರವಾಸಿಗರು ಬಂದಿದ್ದಾರೆ, ಬೋಟಲ್ಲಿ ಮಜಾ ಮಾಡ್ತಾ ಇದ್ದಾರೆ. ನೋಡಿ, ಬೆಳಗಿನ ಈ ಒಂದು ಮುಂಜಾನೆಯಲ್ಲಿ ಎಷ್ಟು ಖುಷಿ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಬದಿಯಲ್ಲಿ ಸಹ ಬರ್ತಾ ಇದ್ದಾರೆ ನೋಡಿ. ಎಲ್ಲ ಬಂದ ಪ್ರವಾಸಿಗರು ಇಲ್ಲಿ ಬಂದು ಮಜಾ ಮಾಡ್ತಿದ್ದಾರೆ. ಏನು ಗುದ್ದು ಬಿಡ್ತೀರಾ? <laughs> ಹಾಗೆ ಮಾಡ್ತೀರಾ? ಇಲ್ಲೆಲ್ಲ ನೋಡ್ಬೋದು, ಹೆಚ್ಚಾಗಿ ಬ್ಯಾಂಗ್ಳೂರ್ ಸೈಡಿಂದ ಬಂದಿದ್ದಾರೆ. ಸೊ ಅವರು ತಮ್ಮ ಫೋಟೋಶೂಟ್ಗಳನ್ನು ಇನ್ನೊಂದು ಇದರಲ್ಲಿ ಮಾಡ್ತಾ ಇದ್ದಾರೆ. ಹಾಗೆಯೇ ಈಗ ಬೆಳಕು ಹರಿತಾ ಇದೆ, ಇನ್ನು ಬಿಸಿಲೇರ್ತಾ ಇದೆ, ಬಿಸಿಲು ರಂಗಿದೆ. ನೋಡೋಣ, ಹೀಗೆ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರೋ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲಿಂದಲೂ ಬಂದವರು ಇಲ್ಲಿಗೆ ಖುಷಿ ತೆಗೆದುಕೊಳ್ತಾರೆ ಇಲ್ಲಿಯ ಪ್ರಕೃತಿಯ ಸೊಬಗನ್ನು ನೋಡಿಕೊಂಡು. ಹಾಗೆಯೇ ಪರಿಚಯ ಆಗ್ತದೆ. ಅದೇ ರೀತಿ ಎಲ್ಲರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾವು ಪರಿಸರದಲ್ಲಿರ್ತೇವೆ ಉಡುಪಿಯ, ಆದರೂ ನಾವು ಈ ಜಾಗವನ್ನು ನೋಡಿರೋದಿಲ್ಲ. ನೋಡಿ, ಕೆಮ್ಮಣ್ಣಿಗೊಮ್ಮೆ ಬನ್ನಿ, ಇಲ್ಲಿಯ ಪರಿಸರವನ್ನು ನೋಡಿ. ಬೆಳಂಜಾವ ಬೆಳಂಜಾವ ಇಲ್ಲಿ ಸೂರ್ಯೋದಯ ಆಗುವಂತಹ ಒಂದು ಸನ್ನಿವೇಶ ಅಥವಾ ಈ ನೀರಲ್ಲಿ ಹೋಗುವಂತಹ ಒಂದು ಖುಷಿ, ಅದನ್ನು ನೀವು ಪಡೆದುಕೊಳ್ಳಿ. ಈಗ ಬಿಸಿಲೇರ್ತಿದೆ, ಇವತ್ತು ಟೀ ಇಲ್ಲ, ಅದರ ಬದಲು ಜ್ಯೂಸ್ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ ಒಬ್ಬರು ಮೀನಿಡ್ತಾ ಇದ್ದಾರೆ ದೋಣಿಯಲ್ಲಿ ಕೂತ್ಕೊಂಡು. ಎಷ್ಟೊಂದು ಸುಂದರ ದೃಶ್ಯ ನೋಡಿ. ಬೆಳಗಾತೆ ಬೆಳಗಾತೆ ಎದ್ದುಕೊಂಡು ದೋಣಿಯಲ್ಲಿ ಕೂತ್ಕೊಂಡು ಮೀನು ಹಿಡುವ ದೃಶ್ಯ. ಮೀನಿಗೋಸ್ಕರ ಕಾಯ್ತಾ ಇದ್ದಾರೆ.
ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲ ಗೆಸ್ಟ್ ಹೌಸ್ಗಳಿವೆ, ನೀವು ನೋಡ್ಬೋದು. ಕುದುರಿನ ಸುತ್ತಮುತ್ತ ಎಲ್ಲ ಕಡೆಯಲ್ಲಿ ಗೆಸ್ಟ್ ಹೌಸ್ಗಳು. ನೋಡಿ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಮರದಡಿಯಲ್ಲಿ ತಂಪಿದೆ. ಇಲ್ಲಿ ನಿಂತು, ಒಂದು ಬಸ್ ಸ್ಟ್ಯಾಂಡ್ನಾಗೆ ನಿಂತು ಇಲ್ಲಿ ಒಂದು ಜ್ಯೂಸ್ ಹಾಗೂ ಬಿಸ್ಕೆಟ್ ತಿನ್ನುವಂಥ ಕಾರ್ಯಕ್ರಮ ಈಗ ಮಾಡೋಣ. ಇಲ್ಲಿ ಉತ್ತಮವಾದ ಜಾಗ ಇದೆ, ಸ್ವಲ್ಪ ನೆರಳು ಇದೆ. ಇಲ್ಲೇ ನನ್ನ ದೋಣಿಯನ್ನು ನಿಲ್ಲಿಸಿದ್ದೇನೆ. ಹಾಗೆಯೇ ಮೊದಲಾದರೆ ನಾನು ನಿಮಗೆ ಟೀ ಬ್ರೇಕ್ ತೋರಿಸ್ತಿದ್ದೆ, ಈಗ ಟೀ ಬ್ರೇಕ್ ಅಲ್ಲ, ಜ್ಯೂಸ್ ಬ್ರೇಕ್. ನೋಡಿ ಸ್ನೇಹಿತರೆ, ಸುಂದರವಾದ ಮರದ ಅಡಿಯಲ್ಲಿ ನನ್ನ ದೋಣಿಯನ್ನು ನಿಲ್ಲಿಸಿದ್ದೇನೆ. ಪರಿಸರ ನೋಡಿ ಎಷ್ಟು ಸುಂದರವಾಗಿದೆ, ಆದರೆ ಕಸ ಸಮೇತ ಅಷ್ಟೇ ಇದೆ. ಪರಿಸರಗಳು ಕಲುಷಿತ ಆಗುವುದಕ್ಕಿದ್ದೊಂದು ದೊಡ್ಡ ಕಾರಣ. ಇಲ್ಲಿ ಬರುವಂಥ ಪ್ರವಾಸಿಗರೇ ಆಗಲಿ ಯಾರೇ ಆಗಲಿ, ಕುಡಿದ ನೀರಿನ ಬಾಟಲು ನೋಡಿ ಇಲ್ಲೆಲ್ಲ ರಾಶಿ ರಾಶಿ ತೆಗೆದು ಮೇಲೆ ಹಾಕಿದೆ. ಪ್ರಕೃತಿ ಯಾವ ರೀತಿ ತನ್ನ ಮಡಿಲಲ್ಲಿರುವ ಕಸವನ್ನು ಮೇಲಕ್ಕೆ ಎಸೆಯುತ್ತದೆ ಎನ್ನುವುದಕ್ಕೆ ಇದೊಂದು ಸಾಕ್ಷಿ. ನೋಡಿ ಎಷ್ಟು ಸುಂದರವಾಗಿ ಎಸೆದು ಮೇಲೆ ಇಟ್ಟಿದೆ. ನೀವು ನನಗಾಗಿ ಕೊಟ್ಟಂಥ ಕೊಡುಗೆ ನಿಮಗಿರಲಿ ಎನ್ನುವಂತಹ ಸಂದೇಶವಿದು. ಸುತ್ತಮುತ್ತ ಇರುವಂಥ ಕುದುರುಗಳು, ಅದರ ನಡುವೆ ಇಂದು ನಾನು ಮಜಾ ತೆಗೆದುಕೊಳ್ತಿದ್ದೇನೆ. ನೋಡಿ, ಈಗ ನನಗೆ ಇನ್ನು ಸ್ವಲ್ಪ ಮುಂದೆ ಹೋಗಿ ಎಡಭಾಗಕ್ಕೆ ಹೋದರೆ ನಾನು ಬಂದಂಥ ಜಾಗಕ್ಕೆ ತಲುಪ್ತೇನೆ. ಎಡಭಾಗಕ್ಕೆ ಹೋಗಿ ಪುನಃ ಚಲಿಸಲಿಕ್ಕಿದೆ, ದೋಣಿ ಹುಟ್ಟು ಹಾಕ್ತಾ ಹೋಗಬೇಕಾಗ್ತದೆ. ಆದರೂ ಇಲ್ಲಿರುವಂಥ ಒಂದು ಸುಂದರ ಜಾಗ ಬಹಳಷ್ಟು ಮನಸ್ಸಿಗೆ ಖುಷಿ ಕೊಡ್ತದೆ. ನೋಡಿ ಸ್ನೇಹಿತರೆ, ಎಷ್ಟೊಂದು ಸುಂದರವಾದಂಥ ಜಾಗ ನೋಡಿದ್ರಲ್ಲ. ಸುತ್ತಮುತ್ತ ಕುದುರೆಗಳು, ಅದರ ನಡುವೆ ಹೋಗುವಂತಹ ಒಂದು ದೃಶ್ಯ ಅಥವಾ ಬೆಳಗಿನ ಒಂದು ಸೂರ್ಯೋದಯ, ಇದೆಲ್ಲ ನೋಡುವುದೇ ಒಂದು ತುಂಬ ಸಂತೋಷ ಆಗ್ತದೆ. ಇಂತಹ ಒಂದು ಪರಿಸರದಲ್ಲಿ ಕುತ್ಕೊಂಡು ಅಥವಾ ನಾವು ಕೈಯಕ್ಕಿಯನ್ನು ಬಿಟ್ಕೊಂಡು ಇಲ್ಲಿ ಹೋದರೆ ಇಲ್ಲಿ ಸಿಗುವಂಥ ಒಂದು ಆನಂದ ಇದೆ ಅಲ್ಲ, ಅದು ಬೇರೆಯೇ ರೀತಿ. ನೀವೀಗ ನೋಡ್ತಿದ್ರಿ, ನಾನೀಗ ದೋಣಿಯಲ್ಲಿ ಒಬ್ಬನೇ ವಿಹಾರ ಮಾಡ್ತಾ ಬಂದೆ. ಎಲ್ಲ ಕಡೆಗೆ ತಿರುಗ್ತಾ ತಿರುಗ್ತಾ ಕೆಲವರು ಸ್ನೇಹಿತರು ಸಿಕ್ಕಿದರು, ಕೆಲವರು ಬ್ಯಾಂಗ್ಳೂರಿಂದ ಬಂದಂಥ ಪ್ರವಾಸಿಗರು ಸಿಕ್ಕಿದ್ರು. ಅವರೊಡನೆ ಸಹ ಮಾತಾಡಿ ಮಾತಾಡಿ ಈಗ ಒಂದು ಮರದಡಿಯಲ್ಲಿ ನಿಂತು ಸ್ವಲ್ಪ ಜ್ಯೂಸೆಲ್ಲ ಕುಡಿದು ಮುಂದುವರಿಸ್ತಿದ್ದೇನೆ. ನೀವು ನೋಡಿದ್ರಿ, ಇಲ್ಲಿಯ ಸೊಬಗನ್ನು ನೋಡಿದಿರಿ. ಬನ್ನಿ, ನೀವೆಲ್ಲರೂ ಬನ್ನಿ, ನಮ್ಮ ಕಡಲ ತಡಿಯ ಈ ಸುಂದರ ದೃಶ್ಯವನ್ನು ನೋಡಿ. ತಿಮ್ಮಣ್ಣ ಕುದುರು, ಕೆಮ್ಮಣ್ಣಿನಲ್ಲಿರುವಂತಹ ತಿಮ್ಮಣ್ಣ ಕುದುರು ಇಲ್ಲಿ ನಿಮಗಾಗಿ ಇಲ್ಲಿಯ ಯುವಕರು ಬಹಳಷ್ಟು ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಕಯಾಕಿ ಇರಲಿ ಅಥವಾ ಬೋಟ್ ಇರಲಿ, ಪ್ರತಿಯೊಂದರಲ್ಲಿ ಸಹ ನೀವು ಇಲ್ಲಿಯ ರಮಣೀಯ ದೃಶ್ಯವನ್ನು ನೋಡ್ಬೋದು. ಬೆಳಗಿನ ಸೂರ್ಯೋದಯ ಅಥವಾ ಸಂಜೆಯ ಸೂರ್ಯಾಸ್ತ ಇವೆರಡೂ ನಿಮಗೆ ಇಲ್ಲಿ ಸಿಗ್ತದೆ. ಹಾಗೂ ಇಲ್ಲಿಯ ಸುಂದರವಾದ ದೃಶ್ಯಗಳು, ದ್ವೀಪಗಳು, ಅದರ ನಡುವೆ ಹಾದು ಹೋಗುವಂತಹ ಒಂದು ಖುಷಿ ಉಂಟಲ್ಲ, ಅದು ನೀವು ಇಲ್ಲಿ ಬಂದರೆ ಮಾತ್ರ ಗೊತ್ತಾಗೋದು. ದಯವಿಟ್ಟು ಸ್ನೇಹಿತರೆ, ಎಲ್ಲರೂ ಒಮ್ಮೆ ಭೇಟಿ ನೀಡಿ, ತಿಮ್ಮಣ್ಣ ಕುದುರೆಗೆ ಬನ್ನಿ, ಇಲ್ಲಿಯ ಪ್ರಕೃತಿಯ ಸೌಂದರ್ಯವನ್ನು ಸವಿರಿ ಅಂತ ಕೇಳ್ಕೊಳ್ತಾ ನನ್ನ ಇಂದಿನ ಈ ವಿಡಿಯೋವನ್ನು ಬಂದ್ ಮಾಡ್ತಿದ್ದೇನೆ. ನಿಮಗಾಗಿ ನೋಡಿ ಆನಂದಿಸಿರಿ. ಎಲ್ಲರಿಗೂ ಶುಭವಾಗಲಿ. ಬಾಯ್.